ನವೆಂಬರ್ ಕ್ರಾಂತಿಯ ನಡುವೆ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ತೀವ್ರ ಕುತೂಹಲವನ್ನ ಕೆರಳಿಸಿದ ದಲಿತ ನಾಯಕರ ಗುಪ್ತ ಸಭೆ. ಇನ್ನು ಡಿಕೆಶಿ ದೆಹಲಿ ಟೂರು ಬೆನ್ನಲ್ಲೇ ಹೈ ವೋಲ್ಟೇಜ್ ಮೀಟಿಂಗ್. ನವೆಂಬರ್ ಕ್ರಾಂತಿಯ ಬೆನ್ನಲ್ಲೇ ತೀವ್ರ ಕುತೂಹಲವನ್ನ ಕೆರಳಿಸಿದ ದಲಿತ ನಾಯಕರ ಗುಪ್ತ ಸಭೆ. ಡಿಕೆಶಿ ದೆಹಲಿ ಟೂರ್ ಬೆನ್ನಲ್ಲೇ ಹೈ ವೋಲ್ಟೇಜ್ ಮೀಟಿಂಗ್. ಹೊಸ ದಾಳವನ್ನ ಉರುಳಿಸ್ತಾರ ಮೂವರು ದಲಿತ ಲೀಡರ್ಸ್. ಇಲ್ಲಿ ನವೆಂಬರ್ ಕ್ರಾಂತಿಯ ನಡುವೆ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ಹಾಗಾದ್ರೆ ತೀವ್ರ ಕುತೂಹಲವನ್ನ ಕೆರಳಿಸಿದ ದಲಿತ ನಾಯಕರ ಮೀಟಿಂಗ್, ಡಿಕೆಶಿ ದೆಹಲಿ ಟೂರ್ ಬೆನ್ನಲ್ಲೇ ಈಗ high voltage meeting. Dalit CM ಕೂಗು, ಹೈ ವೋಲ್ಟೇಜ್ ಮೀಟಿಂಗ್, ದಲಿತ ಕೂಗು ಬೆನ್ನಲ್ಲೇ ಗರಿಗೆದರಿದ ಚಟುವಟಿಕೆ. ಇನ್ನು ದಲಿತ ಸಿಎಂ ಕೂಗು ಬೆನ್ನಲ್ಲೇ ಈಗಾಗಲೇ ಗರಿಗೆದರಿದ ಚಟುವಟಿಕೆ. ಒಂದ್ ಕಡೆ ಅಹಿಂದ ನಾಯಕರ ಸಭೆ ಬೆನ್ನಲ್ಲೇ ಮಹದೇವಪ್ಪ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಭೆ ನಡೆಸಿದ್ದಾರೆ. ಇನ್ನು ದಲಿತ ಸಿಎಂ ಮತ್ತು ಸಂಪುಟ ಪುನರ್ರಚನೆ ಕುರಿತು ಚರ್ಚೆ ಆಗ್ತಾ ಇದೆಯಾ ಹಾಗಾದ್ರೆ? ಇನ್ನು ನವೆಂಬರ್ ಕ್ರಾಂತಿಯ ನಡುವೆ ದಲಿತ ಸಿಎಂ ಕೂಗು ಇಲ್ಲಿ ಕೇಳಿ ಬರ್ತಾ ಇದೆ. ತೀವ್ರ ಕುತೂಹಲವನ್ನ ಕೆರಳಿಸಿದ ದಲಿತ ಸಿಎಂ ಕೂಗು ಬೆನ್ನಲ್ಲೇ ಈಗಾಗಲೇ ಎಲ್ಲಾ ರೀತಿಯಾಗಿ ಚಟುವಟಿಕೆಗಳು ನಡೀತಾ ಇದೆ. ಇನ್ನು ಮಹದೇವಪ್ಪ ನಿವಾಸದಲ್ಲಿ ಅಹಿಂದ ನಾಯಕರ ಸಭೆ ಆಯಿತು. ಇನ್ನು ದಲಿತ ಸಿಎಂ ಕೂಗು ಬೆನ್ನಲ್ಲೇ ಒಂದಾದ್ರ ಹಾಗಾದ್ರೆ ಅಹಿಂದ ಲೀಡರ್ಸ್. HC Mahadevappa ನಿವಾಸಕ್ಕೆ ಜಿ ಪರಮೇಶ್ವರ್ ಅವರು ಭೇಟಿ ನೀಡಿದ್ದಾರೆ. ಇನ್ನು ಮಹದೇವಪ್ಪ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ದಾರೆ. ಮಹದೇವಪ್ಪ ಸರ್ಕಾರಿ ನಿವಾಸದಲ್ಲಿ ಭೇಟಿಯಾಗಿ ಈ ಅಹಿಂದ ನಾಯಕರು ಚರ್ಚೆ ಮಾಡಿರುವಂತದ್ದು. ಹಾಗಾದ್ರೆ ಇಲ್ಲಿ ದಲಿತ ಸಿಎಂ ಮತ್ತು ಸಂಪುಟ ಪುನರ್ರಚನೆ, ಅಹಿಂದ ನಾಯಕರ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಸ್ಪೆನ್ಸ್ ಆಗಿ ಉಳಿದಿದೆ. ಇನ್ನು ಈ ದಲಿತ ಸಿಎಂ ಕೂಗು ಬೆನ್ನಲ್ಲೇ ಈ ಮೂರು ನಾಯಕರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೂರು ಜನ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರೆ. ಈ ಚರ್ಚೆಯ ಬೆನ್ನಲ್ಲೇ ಒಂದ್ ರೀತಿಯಾಗಿ ತೀವ್ರ ಕುತೂಹಲವನ್ನ ಕೆರಳಿಸಿದ ದಲಿತ ನಾಯಕರ ಗುಪ್ತ ಸಭೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ದೀಪಾ, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ನವೆಂಬರ್ ಕ್ರಾಂತಿಯ ನಡುವೆ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ. ಈ ಮೂರು ನಾಯಕರು ಕೂಡ ಈಗಾಗಲೇ ಮೀಟಿಂಗ್ ಕೂಡ ಮಾಡಿದ್ದಾರೆ. ಏನೆಲ್ಲ ಚರ್ಚೆ ಆಗಿರ್ಬೋದು ದೀಪಾ?
ಅಂಕಿತಾ, ಇವತ್ತು ಮಹದೇವಪ್ಪ ಅವರ ನಿವಾಸಕ್ಕೆ ಪರಮೇಶ್ವರ್ ಅವರು ಭೇಟಿ ನೀಡಿದ್ರು. ಆದ್ರೆ ಜಾರಕಿಹೊಳಿ ಇವತ್ತು ಈ ಒಂದು ಮೀಟಿಂಗಿಗೆ ಬಂದಿಲ್ಲ. ಅವರು ಯಾವುದೋ ಬೇರೆ ವಿಚಾರವಾಗಿ ಬಂದಿದ್ರು ಅನ್ನುವಂತಹದನ್ನ ಮಹದೇವಪ್ಪ ಅವರು ಸ್ಪಷ್ಟಪಡಿಸಿದಂತಹದ್ದು. ಯಾವುದೋ ಒಂದು ಕೆಲಸಕ್ಕಾಗಿ ಬಂದಿದ್ರು, ಅದರ ಲೆಟರ್ ಹೆಡ್ ಕೂಡ ನನ್ನ ಹತ್ರ ಇದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಆದ್ರೆ ಈ ದಲಿತ ಸಿಎಂ ಅನ್ನುವಂತಹದ್ದು, ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವ ವಿಚಾರ ಅನ್ನುವಂತಹದ್ದು ಎಲ್ಲದರ ನಡುವೆ ಇಬ್ಬರು ನಾಯಕರ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗು ಒಂದ್ ರೀತಿಯಾದಂತಹ ಕುತೂಹಲವನ್ನ ಹೆಚ್ಚಿಸಿದೆ. ಅವರು ಬೇರೆ ಕೆಲಸಕ್ಕಾಗಿ ಬಂದಿದ್ರು ಅನ್ನುವಂತಹದ್ದು ಹೇಳಿದ್ರೂ ಕೂಡ ಸಹಜವಾಗಿ ರಾಜಕೀಯ ನಾಯಕರು ಅದು ಇಂತಹ ಪೀಕ್ ಸಮಯದಲ್ಲಿ, ಅದರಲ್ಲೂ ನಾಯಕತ್ವ ಬದಲಾವಣೆ ಅನ್ನುವಂತಹದ್ದು, ಅಹಿಂದ ಅನ್ನುವಂತಹದ್ದು, ದಲಿತ ಅನ್ನುವಂತಹದ್ದು, ಈ ಎಲ್ಲದರ ನಡುವೆ ಇಬ್ಬರು ನಾಯಕರು ಭೇಟಿ ಮಾಡಿ ಸುಮಾರು ಹೊತ್ತು ಮಾತುಕತೆಯನ್ನ ನಡೆಸಿರುವಂತಹದ್ದು ಸಹಜವಾದಂತಹ ಕುತೂಹಲಕ್ಕೆ ಕಾರಣ ಆಗ್ತಿದೆ. ಅದ್ರ ಜೊತೆಗೆ ಸಿಎಂ ಬದಲಾವಣೆ ಅನ್ನುವಂತಹದ್ದು ಸದ್ಯಕ್ಕೆ ಅಪ್ರಸ್ತುತ ಅನ್ನುವಂತಹದ್ದು ಕೂಡ ಅವರ ಮಾತಾಗಿದೆ. ಯಾಕಂದ್ರೆ ಈಗ ನಾವು ಸಿಎಂ ಮಾಡಿರುವಂತಹದ್ದು 5 ವರ್ಷಕ್ಕೆ, 2.5 ವರ್ಷಕ್ಕೆ ಅಂತ ಹೇಳಿ ನಾವು ಶಾಸಕರೆಲ್ಲರೂ ಮಾಡಿರುವಂತಹದ್ದಲ್ಲ ಅನ್ನುವಂತಹದನ್ನ ಅವರೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನು ಎತ್ತ ಅನ್ನುವಂತಹದ್ದು ಸದ್ಯಕ್ಕಂತೂ ಕುತೂಹಲ. ಆದ್ರೆ ಅವರು ಸ್ಪಷ್ಟಪಡಿಸಿದಂತೆ ಬೇರೊಂದು ಕೆಲಸಕ್ಕಾಗಿ ಆಗಮಿಸಿದ್ರು, ತಿಂಡಿಗೆ ಬರ್ತೀನಿ ಅಂದ್ರು, ಹಾಗಾಗಿ ಬನ್ನಿ ಅಂತ ಹೇಳಿದ್ದು ಅಷ್ಟೇ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತಹದ್ದು. ಅಂಕಿತಾ.
Thank you Deepa ನಿಮ್ಮೆಲ್ಲ ಮಾಹಿತಿಗೆ.